ಸಾಕ್ ಸಾಕಾಗಿ ಹೋಗೈತ್ರಿ ಅವನ್ ಕಾಲಾಗ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳು ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಹಿಂಡ ಮಂದ್ಯಾಗ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಹಾಯ್, ಹಲೋ, ನಮಸ್ಕಾರ.
ಇದನ್ನೇನು ಕಾಮಿಡಿ ಟೈಮ್ ಮಾಡೀನು? ಅಲ್ಲ, ನಿನಗೇನ್ರ ನಾಚಿಗಿ ಮಾನ ಮರ್ಯಾದೆ ಏನಾರ ಐತೇನ?
ಇತ್ತವ, ಬರ್ಬೇಕಾದ್ರೆ ವಾಜ್ಯ ಅದಾವು, ಒಬ್ರಿಗೆ ಇಟ್ಕೊಳಕ್ ಕೊಟ್ಟು ಹಂಗ ಬಂದ್ ನೋಡು.
ಒಂದ್ ಹೊತ್ತು ಹೊಂಡ್ರ ಪರವಾಗಿಲ್ಲ, ಹಂಗ ಶುರು ಮಾಡಿಬಿಡ್ತಿ. ಹಾಲಿನ ಅಂಗಡಿಗೆ ಹೊಂಟ್ರ ಅಲ್ಲಿ ಬರ್ತಿ, ಆ ಗೌಡ್ರ ಮನಿಗೆ ಹೋದ್ರ ಅಲ್ಲಿ ಬರ್ತಿ, ನೀರಿಗೆ ಹೋದ್ರ ಅಲ್ಲಿ ಬರ್ತಿ.
ಹ್ಞೂ ಹ್ಞೂ
ಯಾಕ ನಿನಗೆ ದಗದ ಬಗಸಿ ಐತಿಲ್ಲ?
ಇನ್ನ ಪುಣ್ಯ ಚೆಲ್ಲ ಐತ್ ನಿಂದು, ಎಲ್ಲ ಕಡೆ ಬಂದು ಬೆಡ್ರೂಮಿಗೆ ಬಂದಿಲ್ಲಲ್ಲ.
ಯಾಕ? ಅಲ್ಲ, ನಾಯಿಗತಿ ಹಂಗ ಮೂಸು ನೋಡ್ಕೊಂತ ಬಂದ್ ನಾಯಿಯಾಗಿ ಹುಟ್ಟಿದ್ದೇನು?
ಅದ್ರಾಗ ಏನು ತಪ್ಪೈತಿ? ನಾನೊಂದು ಗಂಡು ನಾಯಿ, ಇನ್ನೊಂದು ಗಿಡ್ಡ ಹೆಣ್ಣು ನಾಯಿ. ಹೆಣ್ಣು ನಾಯಿ ಎಲ್ಲಿರ್ತದ, ಗಂಡು ನಾಯಿ ಮೂಸ್ ನೋಡ್ಕೋತ ಬರೋದು ಪ್ರಕೃತಿ ನಿಯಮನ ಐತೇವಿ. ಅದ್ರಾಗ ಏನು ಹೊಸದೈತಿ?
ಏ, ಹಿಂಗ ಮೂಸ್ ನೋಡ್ಕೊಂತ ಬರೋ ಬದ್ಲಿ ಒಂದಿಟ್ಟು ದಗದ ಬಗಸಿಯರ ಮಾಡೋದು ಕಲೀರಿ.
ಮಾಡ್ತಾನಲ್ಲ, ಮುಂಜಾನೆ ಊಟ ಮಾಡ್ತಾನ, ಮಧ್ಯಾಹ್ನ ನಿದ್ದೆ ಮಾಡ್ತಾನ, ಸಂಡಾಸ್ ಪಾಕಿಂಗ್ ಹೋಗ್ಕನು.
ಭಾಳ ದೊಡ್ಡ ಕೆಲಸ ಮಾಡ್ತೀಯಪ್ಪ, ಯಾರು ಮಾಡ್ಲಾರ್ದ ಕೆಲಸ ಮಾಡ್ತಿ.
ಯಪ್ಪ, ಅದ ಮಾಡೋದು ಅದ ವಾಜ್ಯ ಆಗೈತೆ ನನಗೀಗ. ಮತ್ತೇನು ಮಾಡ್ಬೇಕು ಅದು ಇದು ಬಿಟ್ಟ?
ಮತ್ತೇನ್ ಮಾಡ್ತಿ? ಒಂದಿಟ್ಟು ಕೆಲಸ ನೋಡಿ ನೌಕರಿ ಗಿಕ್ರಿಯರ ಹಿಡಿದಿ ಅಂದ್ರ ಒಂದ್ ನಾಲ್ಕು ಮಂದಿ ಹೆಣ್ಣು ಕೊಡಕರ ಮುಂದೆ ಬರ್ತಾರ.
ಹ್ಞೂ
ಇಲ್ಲಂದ್ರ ನಿನ್ನ ಮಾರಿಗೆ ಯಾರು ಹೆಣ್ಣು ಕೊಡಬೇಕು? ಹಿಂಗ ಹೋಗೋದಕ್ಕತ್ನಿ, ಆಕಿ ಬೆಟ್ಟಕ್ಕಳನು ಈಟ್ ಬಿಟ್ಟಕ್ಕಳನು ಅಂತೇಳಿ.
ಏ ಮರ, ಅಲ್ಲ, ಅವ್ರ ಇವ್ರ ಮದುವೆ ಆಗಿದ್ರ ನಾ ಯಾಕೆ ನಿಮ್ಮ ಮನ್ಯಾಗ ಜಿತ್ತಕ್ಕಿರ್ತಿದ್? ನಾವು ನಿಮ್ಮ ಅಪ್ಪ ಮನುಷ್ಯರ ಮಗ ಅದಾನ, ದನದ ಮಗ ಅದಾನ, ಒಂದು ತಿಳಿವಲ್ದಾಗೈತಿ.
ಯಾಕ?
ಅಲ್ಲ, 40 ಎಮ್ಮಿ ಮೇಸಾಕ್ ಹಚ್ಚಾನ, ನಾಲ್ಕ ನಾಲ್ಕು ಕ್ವಾಣ ಬಿಟ್ಟಾನ, ಸಾಲ್ತಾವ ಅವು ಎಲ್ಲ. ಸುಮ್ಮ ನಾ ಅದನ್ನಂತ ಮೇಂಟೈನ್ ಮಾಡಕ ಹಂಗಲ್ಲೋ ಮರಯ, ಅವು ಅಲ್ಲೊಂದಿಟ್ಟು ಇಲ್ಲೊಂದಿಟ್ಟು ಎಲ್ಲ ಹೊಡೆದ ಅವನ್ನೆಲ್ಲ ಮೇಂಟೈನ್ ಮಾಡಕತ್ತಾನ ಅಂದೆ.
ಆ
ಅವನು 40 ದನ ಮೇಂಟೈನ್ ಮಾಡೋದು ಒಂದಾಗೈತಿ, ನಿನ್ನ ಮೇಂಟೈನ್ ಮಾಡೋದು ಯಾವಾಗ? ನಾ
ನನ್ನೇನು ಮೇಂಟೈನ್ ಮಾಡ್ತಿ ನೀನು? ಅಲ್ಲ, ಅಲ್ಲಿ ಮೊನ್ನೆ ಬಸ್ ಸ್ಟ್ಯಾಂಡ್ದಾಗ ಚಪ್ಪಲ್ ತಗೊಂಡು ಹೊಡ್ಸ್ಕೊಳಕತ್ತಿದ್ದೆಲ್ಲ, ಯಾಕ?
ನನಗೆ ಚಪ್ಪಲ್ಲಿ ಹೆಣ್ಮಕ್ಳ ಕೈಲಿ ಹೊಡೆಸ್ಕೊಲಿಲ್ಲ ಅಂದ್ರೆ ನಿದ್ದಿನ ಹತ್ತಂಗಿಲ್ಲ. ನಾವು ಒಮ್ಮೆ ರೊಕ್ಕ ಕೊಟ್ಟು ಹೊಡೆಸ್ಕೊಂಡ್ ಮಕ್ಕೋತೀವಿ.
ಯಾಕ?
ಮತ್ತೇನು ಮಾಡೋದವಿ, ಹಂಗ ಇರ್ತಾವ ಗಂಡಸರ ಜನ್ಮನ, ಏನು ಮಾಡೋಕ್ಕಾಗಂಗಿಲ್ಲ. ಅದು ಏನಾತಂದ್ರ ಮತ್ತೆ ನೀ ಅಂಕ್ರು ನಾನು ಪ್ರೀತಿ ಮಾಡಕ್ಕೆ ಅಲ್ಲಿಂದಲ್ಲ, ಅದಕ್ಕೆ ಮಗ್ಗಲ ಮನೆ ಬಾರ್ತೀನಿ ಲವ್ ಮಾಡಿದ್ದೆ.
ಯಾ ಗ್ಯಾಪ್ನ್ಯಾಗ ಆಕಿನ್ ಲವ್ ಮಾಡಿ ಓ ಮರೇ?
ಸೈಕಲ್ ಗ್ಯಾಪ್ನ್ಯಾಗ ಮಾಡಿದ್ದೆ. ಆದ್ರೆ ಏನು ಬಿಡುವ, ನನ್ನ ಕರ್ಮ ಕಾಂಡೋ ಇದು ಕರ್ಮ ಸುಮಾರು ಭಾಳ.
ಆ.
ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತೇವ.
ಹ್ಮ್.
ಅವ್ರ ಅಪ್ಪ ಬಂದ ನನ್ನ ಮಗಳಿಗೆ ಹಿಂಗಂತೀವ ಅಂತೇಳಿ ಕಾಲ್ಮರಿ ತೊಗೊಂಡ್ ಬಾಯಾಗ ತುರಿಕ್ ನೆತ್ತಾಗ ತಗ. ಅವ್ರು ಬಂದಳು, ಕಸಬರ್ಗಿ ತೊಗೊಂಡು ಟಪ ಟಪ ಹೊಡೆದಳು. ಆಕಿ ಬಂದಳು, ಚಪ್ಪಲ್ ತೊಗೊಂಡ್ ಬಾಯಾಗ ಇಟ್ಳು.
ಛೇ ಛೇ ಛೇ.
ನನಗೆ ಯಾವುದೂ ಬೇಜಾರಾಗಿಲ್ಲವಿ.
ಹೌದೌದು. ಹ್ಮ್.
ನನಗೆ ಬೇಜಾರಾದದ್ದು ಒಂದ, ಎಲ್ಲಾರು ಹೊಡೆದ್ರು ಹೊಡಿವಲ್ರಕ್ಕ, ಆಕಿ ಗಂಡ ಬಂದು ಯಾಕೆ ಹೊಡಿಬೇಕಾಗಿತ್ತವ?
ಹ್ಮ್. ಏ, ನಿನ್ನ ಕೆಂಪ್ ಮೂತ್ಯಾಗನ.
ಹೇಳುವ ದೊಡ್ಡ ಸೊಂಡೆಕಿನ.
ಅಲ್ಲ, ಹುಡುಗಿನ್ ಲವ್ ಮಾಡೋದು ಬಿಟ್ಟು ಆಂಟಿನ್ ಲವ್ ಮಾಡಿ.
ಹುಡುಗಿಯರಿಗೆ ಅನುಭವ ಇರಲ್ಲ, ಆಂಟಿಗಳಿಗೆ ಎಲ್ಲ ಥರ ಅನುಭವ ಇರುತ್ತೆ. ಹ್ಞೂ, ಅವತ್ತು ಖರ್ಚಿಗೆ ರೊಕ್ಕಾರ ಕೊಡ್ತಾವ, ಮೊಬೈಲ್ ಕರೆನ್ಸಿರ ಹಾಕಿಸ್ತಾವ. ಹೆಣ ಎತ್ಲಿ ಹುಡುಗಿಯರ್ ಲವ್ ಮಾಡಿದ್ರೆ ಮೇಕಪ್ ಇವಕ್ಕೆಲ್ಲ ನಾವ ಕೊಟ್ಟು ನಮ್ಮ ಮನೆ ಮಸೂತಿ ಮಾಡ್ಕೋಬೇಕು ನಾವು.
ಅದಕ್ಕೆ ಬೇಡ ಹುಡುಗ್ಯಾರ ಬೇಕು.
ನೋಡು, ಆಂಟಿ ಅಂತ ಲವ್ ಮಾಡಿ ಮಂದಿ ಸಂಸಾರ ಹಾಳು ಮಾಡಬಾರ್ದು.
ನಾವ್ಯಾಕೆ ಸಂಸಾರ ಹಾಳು ಮಾಡ್ತೀವಿ? ಉತ್ತಾರ ಅವ್ರ ಹೆಸರ್ಲಿ ಇರ್ಲಿ, ಸುಮ್ ಪಾಲ್ನಾಗ ಅಟ್ಟ ಮಾಡ್ಕೊಳ.
ಅಂದ್ರ ಒಬ್ರು ಹೊಡೆದು ಬಿಟ್ಟಿದ್ ಗಾಡಿ ಹೊಡೆಯವ್ರಿ ಇವ.
ಮತ್ತು ಸ್ವಂತ ಗಾಡಿ ಇರ್ಲಿಲ್ಲ ಅಂದ್ರೆ ಇನ್ನು ಬಿಸಿಲ ನಿಂತು ಒಯ್ಕೊಳ್ದನ ರಗಡ್ ಅವ್ರಿಗೆ ಹೊಡೆದು ಎಲ್ಲಿ ಸೈಡಿಗೆ ಹಚ್ಚಿರ್ತಾರೆ. ಸ್ವಂತ ಗಾಡಿ ಆದ್ರೆ ನೋಡವಿ, ಆ ಟ್ಯಾಕ್ಸ್ ತುಂಬ, ಈ ಟ್ಯಾಕ್ಸ್ ತುಂಬ, ಆ ಟೈರ್ ಚೇಂಜ್ ಮಾಡಿ, ಯಾಕೆ ಹನಿ ಬರ್ ಎಲ್ಲ ಮಾಡಿಸಿದ್ರು. ಪೊಲೀಸ್ ಮಾಮ ಅಡ್ಡ ಕೈ ಹೋಗದ, ಏಯ್
ಬೋಸುಡಿಕೆ ತಗಿ ಹೊಗಿ ಸರ್ಟಿಫಿಕೇಟ್ ಅತ್ತ.
ಯಾವಂದಾರ ಗಾಡಿ ಇರ್ತೈತಿ, ಅತ್ತಾಗಾರ ಗೇರ್ ಹಾಕಿ ಹಿಡಿಬಾರ್ದು, ರೇಸ್ ಹಿಡಿದ್ರೆ
ತೆಗ್ಗಿಗಾರ ಹೋಗ್ಲಿ, ದಿನ್ನಿಗಾರ ಯಾವಂಗಾರ ಇದ್ರಿ ಬರೋಂಗಾರ ಹೊಡಿಲಿ. ಸುಮ್ಮನೆ ಹೇಳೋದು ನಮ್ದು ಗಾಡಿ ಅಲ್ಲಿ ಮತ್ತೊಂದು ಬೇರೆ ಗಾಡಿ ನೋಡ್ಕೊತ ಹೋಗ್ಬಿಡ್ದ.
ಒಟ್ಟೆಲ್ಲ ಸರಳ ಹುಡ್ಕವ್ನಿ, ತ್ರಾಸ ಆಗ್ಬಾರ್ದು ನಿನಗ.
ಆಟ ಬೀಜ ಆಗ್ಬಾರ್ದವ. ಈಗ ಸಣ್ಣ ವಯಸ್ಸಿನ ತ್ರಾಸ ಆದ್ರೆ ಮತ್ತೆ ಮುದುಕ ವಯಸ್ಸಿನ ಬೇಸರಕ್ಕು.
ನೋಡು, ಹೆಣ್ಮಕ್ಳ ಬಗ್ಗೆ ಭಾಳ ಅಸಹ್ಯ ಮಾಡಿ ಮಾತಾಡಕತ್ತಿ.
ಏನು ಮಾಡಕ್ಕಿದ್ದೆ? ಏನು ಮ್ಯಾಗ ಬಿದ್ದು ರೇಪ್ ಮಾಡಕ್ಕಿದ್ದೆ?
ಆ.
ಏನು ಮಾಡೋದಾಕತ್ ನಿನ್ನ ಕೈಲಿ, ಅದನ್ನ ಹೇಳು.
ಏ, ಏನ್ ಮಾಡೋದಲ್ಲ, ನಿನ್ 10 ನಿಮಿಷದಾಗ ಹುಚ್ಚಾಸ್ಪತ್ರೆಗೂ ಸೇರಿಸ್ತೇನೆ ನಿನ್ನ.
ನೀ ನನ್ನ ಹುಚ್ಚ ಆಸ್ಪತ್ರೆಗೆ ಸೇರಿಸ್ಬೋದು, ನಾನು ಗಂಡಸು, ನಿನ್ನ ಗರ್ಭಿಣಿ ಮಾಡಿ ಹೆರಿಗೆ ಆಸ್ಪತ್ರೆಗೆ ಸೇರಿಸ್ತೀನಿ ಅಂತ ಮಗ ನಾನು.
ಹಾ. ಏ, ನಿನ್ನ ಮುಡ್ದಾರ, ಅದಕ್ಕ ಹೇಳೋದ.
ಏನಂತ ಏನಂತ ಹೇಳೋದು?
ಹೆರಿಗೆ ಆಸ್ಪತ್ರೆಗೆ ಏನು ಕಳಿಸ್ತಿ ಅದಕ್ಕ?
ಅದಕ್ಕ ಗ್ರಾಮರ್ ಮಿಸ್ಟೇಕ್ ಆಗೈತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಕಳ್ಕೊಂಡಳಕ್ಕಿ ಕಳ್ಕೊಂಡಳಕ್ಕಿ.
ನೋಡು, ನಾವು ಹೆಣ್ಮಕ್ಳು 9 ತಿಂಗಳ ಹೊಟ್ಟೆ ಕೂಸನ್ ಇಟ್ಕೊಂಡ ಸಾಕ್ತಿವಿ. ನಿಮಗ ಹಂಗ ಆಕೈತೇನು?
ನಾವು ಕಷ್ಟಪಟ್ಟು ನಿನ್ನ ಗರ್ಭಿಣಿ ಮಾಡಿರ್ತೀವಿ, ನಿನಗೆ ಆಕತ್ತೇನು? ನೀ ಗರ್ಭಿಣಿ ಮಾಡಿ ನಾ ಕೂಸಿನ JCB ತಂದು ಕೆಬರ್ಯಾರ ಹೊರಗೆ ತಗೊಂಡು ಹಾಲು ಕಿವ್ಯಾಗ ನಿಪ್ಪಲ್ ಇಟ್ಟು ಯಾಕೆ ಕುಡಿಸೋಲ್ ನಾ ಮಾಡ್ತ್ಯಾ?
ಏ ಊರಿಗೆ ಮಿಕ್ಕದವ ಅದೀನಿ
ಏನು ಎಲ್ಲಿ ಊರಿಗಿಲ್ಲವಿ, ಸದ್ಯ ಬೀಳಗಿ ತಾಲೂಕಿಗೆ ಮಿಕ್ಕಿದ ಮಗನ.
ನೋಡು. ಹೇಳ್ತೇನಿ, ಹೆಣ್ಣು ಸಂಸಾರದ ಕಣ್ಣು, ನಾರಿ ಒಲಿದರೆ ನಾರಿ.
ಹೌದು. ಹಾ, ಜಾಸ್ತಿ ದಿಗ್ದಾಡಿದಳ ಅಂದ್ರೆ OLXನಾಗ ಹಾಕಿ ಮಾರಿ ಬರೋಬ್ಬರ ಐತಿ. ಅದ್ರಾಗ ಏನು ಹೋಗ ನೀನ ಹೋಗ, ಎಲ್ಲಿದ್ದ ಬಂದಾಳ ಹೆಣ್ಣು ಅಂತ ಏನು ಹೋಗ.
ನೋಡು, ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆ.
ಇಲ್ಲ, ನಮ್ಮಪ್ಪ ನಮ್ಮವ್ವ ಒಬ್ಬಾಕೆ ಗ್ವಾಡೆಗೆ ಕೆಬ್ರಿ ತೆಗ್ದಾಳ ನಮ್ಮಪ್ಪ ಬೆವರೆಲ್ಲ ರಕ್ತ ಸುರ್ಸ ನಮ್ಮಪ್ಪ.
ಪಾಪ ಬಾಳ ಯಾರು ಮಾಡ್ಲಾರ್ದ ಕೆಲಸ ಮಾಡ್ಯಾರ ಅವ್ರು.
ಯಾಕೆ ಅನ್ನೋದವ, ಇಬ್ರು ಕೂಡ ದುಡ್ಕೊಂಡಾರ. ಅವ್ರು ಚಲೋ ದುಡ್ಕೊಂಡದಕ್ಕೆ ಈ ನಮ್ಮನೆ ಫಿಗರ್ ತೆಗ್ದಾರ ಹೊರಗೆ ಅವ್ರು. ಅದಕ್ಕೆ ನಾನು ನೀನು ದುಡು ವಯಸ್ಸಿನಾಗ ಚಂದಂಗೆ ದುಡ್ಕೊಂಡೀವಿ ಅಂದ್ರೆ
ಏ ಹೋಗ ನೀ, ಅದಕ್ಕೆ ನಾನು ನಿನ್ನ ಮದುವೆ ಆಗಂಗಿಲ್ಲ, ನಿನ್ನಂದ ನೋಡ್ಕೊಂತಾನೆ ಬೆಳೆದೇನೆ.
ಹಂಗೆ ಮಾಡಕ್ಕೆ ಹೋಗ್ಬೇಡವಿ. ಹೇಳು ಪಟ್ಟನ, ನಿನ್ನ ಸಂಬಂಧ ನಾ ಏನು ಮಾಡಲಿ? ಹೃದಯ ಹರುವಂಗ ಪ್ರೀತಿ ಮಾಡ್ಲೇನು? ನಿನ್ನ ಸಂಬಂಧ ತಾಜ್ ಮಹಲ್ ಕಟ್ಲೆ ಏನು ಬಿಜಾಪುರ ಗೋಳ್ ಗುಮ್ಮಚ್ ಕಟ್ಲಿ?
ಏ ಹೋಗೋ ಮುಡ್ದಾರ, ಕಂತಿನ ಮ್ಯಾಗ ತಗೊಂಡಿದ್ ಮೊಬೈಲ್ ಬಿಲ್ ಕಟ್ಟು ಮೊದಲು.
ಕಿಮ್ಮತ್ತ ಕಳ್ದಳಕ್ ಮಳಲಿ ಊರಾಗ ನಾನು. ಅವೇ ಮೊಬೈಲ್ ಲೋನ್ ಕಟ್ತೀನಿಲ್ಲ ಬಿಡ್ತೀನಿಲ್ಲ ಗೊತ್ತಿಲ್ಲ, ಆದ್ರೆ ಒಂದಲ್ಲ ಒಂದು ದಿನ ನಿನ್ನ ಗಿಡ್ಡು ಕೊಳ್ಳಿಗೆ ತಾಳಿ ಕಟ್ಟವ್ ನಾನು.
ಈ ಮಾತು ನೀ ಅಂದಿ ಅಂದ ಮ್ಯಾಲ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಹಾ ಬಾರೋ ನಿಮ್ಮವನು ಬಾ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕಿ ನಿನಗ ಇಟ್ಟಿರ್ಬೇಕಾದ್ರೆ ನೀನು ಬಚ್ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು ಬಾ.
ಏಯ್ ಏನೋ ಸಿದ್ದರಾಮಯ್ಯ ಅನುಕೂಲ ಮಾಡಿ ಕೊಟ್ಟಾನ. ಹಾ, ನೀವು ಅದ ರೊಕ್ಕ ಇಟ್ಕೊಂಡು ಏನ್ ಮಾಡ್ತೀರಿ? ದಿನಾ ಚೀಟ್ ಇಟ್ಕೊಂಡು ಪಿಚ್ಚಿ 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 ಕಂಡು ಕಂಡು ಗಾಡಿಗೆಲ್ಲ ಉಗುಳ್ಕೊಂತ ಅಡ್ಡಾಡ್ತಿರಲ್ಲ.
ಓಯ್, ಎದಕರ ಹೆಸರಿಡು, ಕಣಕಣದಲ್ಲಿ ಕೇಸರಿ ತುಂಬಿ ದಿಮ್ಮಲ್ಲಿ ಕೆಸರಿಡಬೇಡ. ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಾವು ಕಚ್ಚ ಕಚ್ಚ ತಿಂದ ಪಿಚ್ಚ ಪಿಚ್ಚ ಉಗುಳಿದಕ್ಕೆ ಅಂಬಾನಿನ ಅಂಬಾರಿ ಒಳಗೆ ಎತ್ತಿ ಹಿಡಿದು ಮಕ್ಕಳು ನಾವು. ಏನು ಬ್ಯೂಟಿ ಪಾರ್ಲರ್ ಹೋಗ್ಲಾರ್ದ ಹಂಗ ಅಡ್ಡಾಡ್ನಿ ಹೌದಂತ ನಿನಗ. ಬಾ ಬಾ ಸುಬ್ಬಿ, ಹಂಗೆ ಮಾಡಕ್ ಹೋಗ್ಬೇಡ.
ಹಾ,
ಶಾನ್ಯಾಕಿದಿ, ತಂಡಿ ಬಿಟ್ಟತಿ ಇಂಥ ಹೊತ್ನ್ಯಾಗ ಹಿಂಗೆಲ್ಲ ಬ್ಯಾಸರಲ್ಲ ಇರಾಗ ಅಡ್ಡಾಡ್ಬಾರ್ದು. ಎಂಥ ವಯಸ್ಸು ನಮ್ಮದು, ಏನಿಲ್ಲ ಅಂದ್ರು 7-8 ಕೌದಿ ಹರಿದಿರ್ಬೇಕು ನಾವೀಗ.
ಎಂತ ವಯಸ್ಸು?
ಅಂಥ ವಯಸ್ಸು
ಏ ಹೋಗ ಹೋಗ, ನನ್ನ ಸಂಬಂಧ ನೀ ಏನ್ ಮಾಡಿ?
ಏನು ಮಾಡ್ಲಿ ಹೇಳು?
ಅಲ್ಲ, ಏನ್ ಮಾಡಿ ಅಂತ ನಿನ್ನ ಮದುವೆ ಆಗ್ಬೇಕು ನಾನು?
ಮಾಡ್ತನಾವಿ ಮಾಡ್ಬೇಕಂತ ಕನಸು ಕಟ್ಕೊಂಡನಲ್ಲ, ಅದು ದೊಡ್ಡದೈತಿ. ಏನು ಮಾಡಿ ಅನ್ನೋಕ್ಕಿಂತ ಮುಂದೆ ಏನು ಮಾಡ್ತಾನಂತ ನೋಡು. ಬೇಕಾದ್ರೆ ನೀನು 9 ತಿಂಗಳು, ಎಲ್ಲರೂ 9 ತಿಂಗಳು ಟೈಮ್ ತಗೋತಾರಲ್ಲ, 6 ತಿಂಗಳದಾಗ ನೀನು ಗರ್ಭಿಣಿ ಮಾಡ್ತಾನು. ಪಟ್ಟು ನಿಂದು ತಾಯಿ, ಹ್ಞೂ ತಾಯಿ ಕಾರ್ಡ್ ಮಾಡಿಸ್ತಾನು.
6 ತಿಂಗಳ? ಒಂದ ತಿಂಗಳದಾಗ ಮಾಡ್ತಾರ, ಅದು ನಿನಗೆ ಗೊತ್ತಿಲ್ಲನ?
ಒಂದ ಕಾರ್ಡ್ದಾಗ ತಾಯಿ ಕಾರ್ಡ್ ಮಾಡ್ತಾರ? ಅವ್ವ ಏನು ಸುಬ್ಬಿ ಎಬ್ಸಾಳು ಯವ್ವ, ಎಲ್ಲಿದ್ದ ಹಿಡ್ಕೊಂಬಂದಿರು ಮರ ಕೌಜ್ಗ ಇದನ್ನ. ಹಂಗೆ ಮಾಡಬೇಡ. ಶಾನ್ಯಾ ಬಂಗಾರ ಕುಟ್ಟ ಶಾನ್ಯಾಕತ್ ನಮ್ಮ ಹುಡುಗಿ ನೋಡ, ನಿಮ್ಮ ಅಪ್ಪಗ ತಿಳಿಸಿ ಹೇಳು.
ಏನಂತ?
ಹಿಂಗ ಬಿಟ್ಟುಕೊಟ್ಟು ಆದ ಅಂದ್ರೆ ನಾನು ಮುದುಕಿ ಹಾಕೋನು. ಮುದುಕಿ ಆದಿಂದ ಏನೈತಿ, ನನ್ನ ಬಾಳೆ ಪುಟ್ಬಾಲ್ ಆದಂಗೆ ಆಕತ್ತಕ್ಕ. ನನಗೆ ಬ್ಯಾಡ ನಿನಗೆ ಬ್ಯಾಡ, ನನಗೆ ಬ್ಯಾಡ ನಿನಗೆ ಬ್ಯಾಡ, ಹಂಗೆ ಮಾಡ್ಕೊಳಕ್ ಹೋಗ್ಬೇಡ. ಈಗ ವಯಸ್ಸಿನ ಕ್ರಿಕೆಟ್ ಬಾಲ್ ಇದ್ದಂಗದಿ. ಈಗ ನೋಡು, ಕ್ರಿಕೆಟ್ ಬಾಲ್ ಅಂದ್ರೆ ಹೆಂಗೆ ಗೊತ್ತನ?
ಹೆಂಗ?
ಕ್ಯಾಚ್ ಹಿಡ್ಯಾಕ 11 ಮಂದಿ ನಿಂತಿರ್ತಾರ, ಅದ ಫುಟ್ಬಾಲ್ ನನಗೆ ಬೇಡ ನಿನಗೆ ಬೇಡ ಒಯ್ದಿತ್ತಿರ್ತಾರ. ಅದಕ್ಕೆ ಕ್ರಿಕೆಟ್ ಬಾಲ್ ಆಗು ವಾಲಿಬಾಲ್ ಆಗಕ್ಕೆ ಹೋಗ್ಬೇಡ. ಏನಾತ ಬಾ ಶ್ವಾನ ಬಂಗಾರ ಪುಟ್ಟ ಡ್ಯಾನ್ಸ್ ಭಾಳ ಚಂದ ಮಾಡ್ತಿ.
ನಮ್ಮ ಅಪ್ಪನ್ನ ಕೇಳು, ನಮ್ಮ ಅಪ್ಪ ಕೊಟ್ರ ಮಾಡ್ಕೋ.
ಹಾಂ, ಏನು ನಿಮ್ಮ ಅಪ್ಪನ ಮಾಡ್ಕೊಲೆ ನೀನು ಮಾಡ್ಕೊಲೆ? ಏ ಮರ, ನಿಮ್ಮ ಅಪ್ಪನ ಕೇಳಕ್ಕೆ ನಾವು ಆಗಾಕತ್ತ ನನ್ನ ನೀನು ಆಗಾಕತ್ತನ, ನೀನ ಕೇಳಿ ಹೇಳು.
ಅಲ್ಲಿ ನೀ ಸ್ವಾದ್ರ ಮಾವ ಅಂತ ನಿನ್ನ ಮದುವೆ ಮಾಡ್ಕೋಬೇಕಂತ ಏನ್ರ ನನಗೆ ಬರೆದು ಕೊಟ್ರ ನೀನು?
ಬರ್ಕೋಲ್ಲ, ಪೆನ್ ಪೇಪರ್ ಕೊಡ್ಲ?
ಆಗೋದಿಲ್ಲ, ನೀ ನೌಕರಿ ತಗೋ ನೌಕರಿ.
ಹಂಗಾದ್ರೆ ಜಂಗ್ ಹತ್ತಿ ಹೋಗಿ ನೀ. ಅವನ ನೌಕರಿ ನೌಕರಿ ಅಂತ ಯಾಕೆ ಸಾವ್ತಿರ? ಪರ್ಸ್ ನೋಡಿ ಪ್ರೀತಿ ಮಾಡಬೇಡ್ರಿ, ಮನಸ್ಸು ನೋಡಿ ಪ್ರೀತಿ ಮಾಡ್ರಿ. ಗೌಂಡ್ಯಾರ ಕೈಯಾಗ ಹೋಗಿ 400 ಪಗಾರ ತಂದ್ರ ನಿಮ್ಗೆ ಜೋಪಾನ ಮಾಡ್ತೀವಿ ನಾವು. ನೌಕರಿ ನೌಕರಿ ಅಂತ ಪಿಜ್ಜಾ ಬರ್ಗರ್ ಕಾಸೆ ಮಾಡಿ ಕ್ಯಾನ್ಸರ್ ಆಗಿ ಸಾಯಕ್ ಹೋಗ್ಬೇಡ್ರು ನಿಮ್ಮ ಅವ್ರು. ನೀವು ಏನು ಹೇಳ್ತಾನ ಬಡ್ರು
ಹಂಗಾರ ನಾವು ಪಿಜ್ಜಾ ಬರ್ಗರ್ ತಿನ್ನೋದು ಯಾವಾಗ?
ಪಿಜ್ಜಾ ಬರ್ಗರ್ ಅಂತ, ಪಿಜ್ಜಾ ಬರ್ಗರ್ ಅದನ್ನ ಎದರ್ಲಿ ಮಾಡಿರ್ತಾರೆ ಗೊತ್ತತನ?
ಎದ್ರಲೆ?
ಮ್ಯಾಗ ಬೆಳಗ ಇರ್ತತಲ್ಲ, ಬೆಕ್ಕ ಹರ್ಕೊಂಡಿರ್ತತ ಅದ್ರ ಮ್ಯಾಲ. ಅಂಥದ್ದೆಲ್ಲ ತಿನ್ಬೇಡ್ರಿ, ಜವಾರಿ ಜೋಳ ತಿನ್ರಿ ಅಂದ್ರೆ ಗಟ್ಟಿಮುಟ್ಟು ರಟ್ಟಿ ಇರ್ತಾವ. ಮೊದ್ಲಿನಾರ ನೋಡು 10 11 ಮನ್ಯಾಗ ಡೆಲಿವರಿ ಮಾಡ್ಕೊತಿದ್ರು, ಈಗ ಕೌಕೋತಾರ ಯವ್ವ. ಅಲ್ಲಿಗೆ ಬಂದು ನಿಂತತ್ ನಿಮ್ಮ ಜೀವನ.
ನೀ ಅಟ್ಕೋದಿ.
ನಾ ಎಲ್ಲಿ ಕೊಯ್ಲಿ, ನಿಂದ ಕೊಯ್ಬೇಕತ್ತ.
ಏಯ್!
ಹಂಗಲ್ಲ, ಈಗೆಲ್ಲ ಸಿರಿಜ್ರಿನ ಪಜ್ರಿನ ಬಂದಾವಲ್ಲ, ಅದಕ್ಕಂತ ಪಿಜ್ಜಾ ಬರ್ಗರ್ ತಿಂದಲ್ಲಿ ಸಿಜ್ರಿನ ಬಂದಾವು. ಇರ್ಲಿಲ್ಲ ಅಂದ್ರೆ ಎಲ್ಲ ಮನ್ಯಾಗ ಬಾಣೆತನ ಹಾಕಿದ್ದು ಮಂದಿಗೆ ತನಿ ಆಗ್ಬೇಡ. ಏನೋ ಸ್ವಾದರ್ ಸೊಸೆ ಅಂತ ಹೇಳಿ ಬುದ್ಧಿ ಮಾತು ಹೇಳಕತ್ತ ನಾವು ಏನಾರು ಶಾನೆ ಆಗು, ಹೊಟ್ಟಿಗನ್ನ ತಿತ್ತಿ ನೀನು ಮನುಷ್ಯರಿಗೆ ಹುಟ್ಟಿ,
ಏ
ನಾನು ಹುಟ್ಟಿ ನೀನು ಹುಟ್ಟಿ, ಆ ಶಾನ್ಯಾಕಿದೆ ಅಂತ ಹೇಳಿ. ಹಾಂ, ಹಂಗ್ಯಾಕೆ ಮುರುತಿ ಚಿನ್ನ? ಹಂಗೆ ನೋಡ್ಬೇಡ ಚಿನ್ನ, ನನಗ ಕೊಡ್ತಾರಂತ ನಿನ್ನ ಮೋಯ ಮೋಯ.
16ರ ಹುಡುಗಿ ಬಂದಾಳ ಹದಗ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. 16ರ ಹುಡುಗಿ ಬಂದಾಳ ಹದಗ, 16ರ ಹುಡುಗಿ ಬಂದಾಳ ಹದಗ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ.
ಹುಡುಗಿ ಬಿಡಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯದು ಟುಣು ಟುಣುಕ, ಬಂದ ನಿಂತಿದ್ದೀನಿ ಕನಕ. ಹುಡುಗಿ ಬಿಡಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯದು ಟುಣು ಟುಣುಕ, ಬಂದ ನಿಂತಿದ್ದೀನಿ ಕನಕ. ಸೂರ್ಯನಂತಿ ಮಳೆಗಾಲದಾಗ, ಸೂರ್ಯನಂತಿ ಮಳೆಗಾಲದಾಗ, ಕಣ್ಣ ಹೊಡೆದ ನೀ ಕಾಡತಿಯಾಕ ಮೊದಲ, ನೀ ಮೊದಲ, ನೀ ಮೊದಲ ಸವಾರಿ ಮನಕ, ಬಂದರ ಬಾ ಒಮ್ಮಿ ಕನಕ. ನೀ ಮೊದಲ ಸವಾರಿ ಮನಕ, ಬಂದರ ಬಾ ಒಮ್ಮಿ ಕನಕ.